ನಾನು ಕುಕ್ಕರಲ್ಲಿ ಕೇಕ್ ಮಾಡ್ತಾ ಇದ್ದೇನೆ ರೀ, ಕುಕ್ಕರ್ ಕೇಕ್ ರೀ. ಇದಕ್ಕೆ ನಾನು ಮೊದಲು ಡ್ರೈ ಫ್ರೂಟ್ಸ್ ರೆಡಿ ಮಾಡ್ಕೊಳತ್ತೇನೆ ರೀ. ಇವು ಗೋಡಂಬಿಯನ್ನು ಇವು ಕಟ್ ಮಾಡಿಟ್ಕೊಂಡೇನಿ ರೀ. ಇವು ಬಾದಾಮಿ, ಇದು ಒಣ ಕೊಬ್ಬರಿ ರೀ. ಇದನ್ನು ಸಹಿತ ನಾನು ಸ್ವಲ್ಪ ರೋಸ್ಟ್ ಮಾಡಿ ಮಿಕ್ಸರ್ಗೆ ಹಾಕಿ ಪೌಡ್ರ್ ಮಾಡ್ಕೋತೇನೆ ರೀ, ಕೊಬ್ಬರಿ ಪುಡಿ ರೀ. ಆಮೇಲೆ ಇವು ದ್ರಾಕ್ಷಿ ರೀ. ಇವು ದ್ರಾಕ್ಷಿ ಹಾಗೂ ಗೋಡಂಬಿ, ಬಾದಾಮಿ ಇವೆಲ್ಲ ಮೂರು ಕೂಡಿ ಸ್ವಲ್ಪ ತುಪ್ಪ ಹಾಕಿ ಹುರ್ಕೋಬೇಕ್ರಿ. ಈ ಕೊಬ್ಬರಿಯನ್ನು ಸ್ವಲ್ಪ ಬಿಸಿ ಮಾಡ್ಕೋತೇನೆ ರೀ ನಾನು. ಸ್ವಲ್ಪ ಇವು ಬಿಸಿ ಆದಮೇಲೆ ಇದು ಮಿಕ್ಸರ್ಗೆ ಹಾಕಿ ಪೌಡ್ರ್ ಮಾಡ್ಕೋಬೇಕ್ರಿ. ಕೊಬ್ಬರಿ ಹಾಕೋದ್ರಿಂದ ಕೇಕು ತುಂಬ ರುಚಿಯಾಗಿ ಬರುತ್ತೆ. ನೋಡಿರಿ, ಕೊಬ್ಬರಿ ಸ್ವಲ್ಪ ಬಿಸಿ ಮಾಡಿದ್ದೇನೆ ರೀ. ಸ್ವಲ್ಪ ಬಿಸಿ ಆದ್ಕೊಳ್ಳಿ ಇವನ್ನ ಮಿಕ್ಸಿ ಹಾಕಿ ಪೌಡ್ರ್ ಮಾಡ್ಕೋತೇನೆ ರೀ. ಈಗ ಒಣ ಕೊಬ್ಬರಿದ್ದು ರೀ. ನೋಡಿರಿ, ಕೊಬ್ಬರಿ ಇದು ಈ ಥರ ಇಷ್ಟು ಸಣ್ಣ ಮಾಡ್ಕೊಂಡಿದ್ದೇನೆ ರೀ. ಈಗ ಸ್ವಲ್ಪ ಇದರಲ್ಲಿ ತುಪ್ಪ ಹಾಕಿ ಇವು ಬಾದಾಮಿ, ಗೋಡಂಬಿ ಹಾಗೂ ದ್ರಾಕ್ಷಿಯನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ. ಇಷ್ಟು ತುಪ್ಪ ಆದರೆ ಸಾಕು ಬಿಸಿ ಮಾಡೋಕ್ಕೆ. ಸ್ವಲ್ಪ ಬಿಸಿ ಮಾಡ್ಕೋಬೇಕ್ರಿ. ಇವೆಲ್ಲ ಡ್ರೈ ಫ್ರೂಟ್ಸ್ ರೀ. ಸ್ವಲ್ಪ ತುಪ್ಪ ಹಾಕಿ ಒಂದು ಸ್ಪೂನು ಚೆನ್ನಾಗಿ ಸ್ವಲ್ಪ ಬಿಸಿ ಮಾಡ್ಕೋಬೇಕು, ಫ್ರೈ ಮಾಡಬೇಕು. ನೋಡಿ, ಚೆನ್ನಾಗಿ ರೋಸ್ಟ್ ಆಗಿದೆ. ಈಗ ಗ್ಯಾಸ್ ಆಫ್ ಮಾಡಿಬಿಟ್ಟು ಇದನ್ನು ತೆಗೆದಿಟ್ಕೊಳ್ಳೋಣ. ಮತ್ತು ಸಕ್ಕರೆ ತೊಗೊಂಡು ಮೊದಲು ಪೌಡ್ರ್ ಮಾಡಿ ಇಟ್ಕೊಂಡ ರೀ. ನಾ ಈ ಬಟ್ಲನ್ನು ಮೆಜರ್ಮೆಂಟ್ ಮಾಡ್ಕೊಂಡಿದ್ದೇನೆ ರೀ. ಇದರಲ್ಲೇ ಒಂದು ಅರ್ಧ ಬಟ್ಲಷ್ಟು ಸಕ್ಕರೆ ತೊಗೋತೇನೆ ರೀ. ಏಕೆಂದರೆ ಇದೇ ಬಟ್ಲಿಂದ ನಾನು ಹಿಟ್ಟು ತೊಗೋತೇನೆ ರೀ, ಮೈದಾ ಹಿಟ್ಟು. ಒಂದು ಬಟ್ಲು ಹಿಟ್ಟಿಗೆ ಸ್ವಲ್ಪ ಅರ್ಧ ಬಟ್ಲಷ್ಟು ಸಕ್ಕರೆ ರೀ. ಆಮೇಲೆ ಇದರಿಂದ ಅರ್ಧಕ್ಕಿಂತ ಕಡಿಮೆ ಚಿರೋಟಿ ರವೆ ತೊಗೋತೇನೆ ರೀ ನಾನು. ಚಿರೋಟಿ ರವೆ ಅಥವಾ ಬಾಂಬೆ ರವೆ ರೀ. ಇದರಲ್ಲಿ ಮಿಕ್ಸ್ ಮಾಡಿದರೆ ಚೆನ್ನಾಗಿರುತ್ತೆ ಅದಕ್ಕೆ ರೀ. ಈಗ ಇದರಿಂದ ಅರ್ಧ ಬಟ್ಲು ಸಕ್ಕರೆ ತೊಗೊಂಡು ಪೌಡ್ರ್ ಮಾಡ್ಕೋತೇನೆ ರೀ. ನೋಡಿರಿ, ಇಷ್ಟ ಅರ್ಧ ಬಟ್ಲಷ್ಟು ಸಕ್ಕರೆ ತೊಗೊಂಡಿದ್ದೇನೆ ರೀ. ಈಗ ಇದನ್ನು ಮಿಕ್ಸಿ ಮಾಡ್ಕೋತೇನೆ ರೀ. ನಾ ಇದನ್ನು ಮಿಕ್ಸಿ ಮಾಡುವಾಗ ಒಂದು 4 ಏಲಕ್ಕಿಯನ್ನು ಸಹಿತ ಇದರಲ್ಲೇ ಸೇರಿಸಿಬಿಡ್ತೇನೆ ರೀ. ಇಲ್ಲೇ ಇದರಲ್ಲಿ ಸೇರಿಸಿದ್ರೆ ಪೌಡ್ರ್ ಆಗಿಬಿಡುತ್ತೆ. ನೋಡಿ, ಸಕ್ಕರೆ ಪುಡಿ ಮಾಡ್ಕೊಂಡಿದ್ದೇನೆ ರೀ. ಈಗ ಒಂದು ಬಟ್ಲು ಮೈದಾ ಹಿಟ್ಟು ತೊಗೋತೇನೆ ರೀ. ನೋಡಿ, ಇದು ಒಂದು ಬಟ್ಲು ಮೈದಾ ಹಿಟ್ಟು ತೊಗೊಂಡೇನಿ ರೀ. ಇದನ್ನು ಸ್ವಲ್ಪ ಜರಡಿ ಹಿಡ್ಕೊಂಡು ಇಟ್ಕೋತೇನೆ ರೀ. ನೋಡಿರಿ, ಇದು ಮೈದಾ ಹಿಟ್ಟು ಜರಡಿ ಹಿಡ್ಕೊಂಡು ಇದರಲ್ಲಿ ಹಾಕ್ಕೊಂಡಿದ್ದೇನೆ ರೀ ಪಾತ್ರೆ ಒಳಗೆ. ಆಮೇಲೆ ನಾನು ರವೆ, ಇದು ಬಾಂಬೆ ರವೆ ರೀ, ಇಷ್ಟೇ ತೊಗೊಂಡಿದ್ದೇನೆ ರೀ. ಅರ್ಧ ಬಟ್ಲು ಅಲ್ಲ, ಅರ್ಧಕ್ಕಿಂತ ಗಿರ್ಧ ರೀ ಇದು ಸ್ವಲ್ಪ. ಇದನ್ನು ಇದರಲ್ಲಿ ಹಾಕ್ತೇನೆ ರೀ. ಆಮೇಲೆ ಇದು ಸಣ್ಣ ಏಲಕ್ಕಿ ಮತ್ತು ಸಕ್ಕರೆ ಪೌಡ್ರ್ ಮಾಡಿಟ್ಕೊಂಡಿದ್ರಿ, ಇದನ್ನು ಇದರಲ್ಲಿ ಮಿಕ್ಸ್ ಮಾಡ್ತೇನೆ ರೀ.
ಈಗ ನಾನು ಇದೇ ಬಾಳಿಗೆಯಲ್ಲಿ ತುಪ್ಪ ಕರಗಿಸ್ಕೊತೇನೆ ರೀ. ಇದರಿಂದ ಅರ್ಧ ಬಟ್ಲಷ್ಟು ತುಪ್ಪ ರೀ. ಇದೇ ಮೆಜರ್ಮೆಂಟ್ ಬಟ್ಲ ರೀ. ಇದರಿಂದ ಅರ್ಧ ಬಟ್ಲು ತುಪ್ಪ ಹಾಕ್ತೇನೆ ರೀ. ಈ ತುಪ್ಪ ಕರಗಿಸಿ ಆರಿಸ್ಕೊತೇನೆ ರೀ. ನೋಡಿರಿ, ಇದು ತುಪ್ಪನ ಕರಗಿಸಿ ಇದೇ ಬಟ್ಲಲ್ಲಿ ಹಾಕ್ಕೊಂಡಿದ್ದೇನೆ ರೀ. ಅರ್ಧ ಬಟ್ಲಷ್ಟು ತುಪ್ಪ. ಬೇಕಾದ್ರೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ಕೊಬೋದು. ಈಗ ಕುಕ್ಕರ್ ಬಿಸಿ ಇಟ್ಕೊಂಡಾರಿ. ಇದರಲ್ಲಿ ಉಪ್ಪು ಹಾಕಿದ್ದೇನೆ ರೀ ನಾನು. ಇದು ಬಿಸಿ ಆಗೋಕ್ಕೆ ಲೋ ಫ್ಲೇಮಲ್ಲಿಟ್ಟು ಸ್ವಲ್ಪ ಬಿಸಿ ಆಗಾಕ ಇಡೋದು ರೀ. ಅಲ್ಲಿವರೆಗೆ ನಾವು ಕೇಕ್ ಅದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕ್ರಿ, ಹಿಟ್ಟನ್ನೆಲ್ಲ. ಇದನ್ನು ತುಪ್ಪ ಹಾಕ್ತೇನೆ ರೀ. ಆಮೇಲೆ ಇದು ಒಂದು ಎಗ್ ತೊಗೊಂಡೇನಿ ರೀ. ಇದನ್ನು ಯೆಲ್ಲೋ ಕಲರ್ ಗರ್ಲಿ ತೆಗ್ದೇನಿ ರೀ, ವೈಟ್ ಅಷ್ಟೇ ಹಾಕ್ತೇನೆ ರೀ. ಇದು ಬೇಕಿಂಗ್ ಪೌಡರ್ ರೀ. ಇದು 1 ಸ್ಪೂನ್ ಹಾಕ್ತೇನೆ ರೀ. ಇದು ಬೇಕಿಂಗ್ ಸೋಡಾ, ಇದು ಅರ್ಧ ಟೀ ಸ್ಪೂನು, ಇದು 1 ಟೀ ಸ್ಪೂನು. ಬೇಕಿಂಗ್ ಪೌಡರ್ 1 ಸ್ಪೂನ್ ಹಾಕ್ಬೇಕ್ರಿ. ಇದು ಬೇಕಿಂಗ್ ಸೋಡಾ ಅರ್ಧ ಟೀ ಸ್ಪೂನ್ ರೀ. ಇದು ವೆನಿಲಾ ಎಸೆನ್ಸ್ ರೀ. ನೀವು ನಿಮಗೆ ಯಾವ್ದು ಇಷ್ಟ ಆ ಎಸೆನ್ಸ್ ತೊಗೋಬೋದು. ಇದು ವೆನಿಲಾ ಎಸೆನ್ಸ್ ಒಂದು 2ರಿಂದ 3 ಹನಿ ಹಾಕ್ತೇನೆ ರೀ. ಒಂದು 3-4 ಹನಿ ಹಾಕಿದ್ದೇನೆ ರೀ ನಾನು. ಈಗೆಲ್ಲ ಮಿಕ್ಸ್ ಮಾಡ್ತೇನೆ. ನಾನು ಒಂದು ಅರ್ಧ ಬಟ್ಟಲಷ್ಟು ಹಾಲು ತೊಗೊಂಡಿದ್ದೇನೆ ರೀ. ಈ ಹಾಲನ್ನು ಇದರಲ್ಲಿ ಹಾಕಿ, ಇದು ಕಡಿಮೆ ಬಿದ್ದರೆ ಮತ್ತೆ ಸ್ವಲ್ಪ ಹಾಲು ಹಾಕ್ತೇನೆ. ಇದನ್ನೆಲ್ಲ ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ತೇನೆ ರೀ. ನೋಡಿರಿ, ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕ್ರಿ. ಚೆನ್ನಾಗಿ ತಿರುಗಬೇಕು, ಒಂದೇ ಇದರಲ್ಲಿ ತಿರುಗಬೇಕು. ಒಂದೇ ಡೈರೆಕ್ಷನಲ್ಲಿ ಈ ಥರ ಚೆನ್ನಾಗಿ ತಿರುಗಬೇಕು. ನಾನು ಇದು ಕೇಕ್ ಮಾಡಲು ಈ ಪಾತ್ರೆ ತೊಗೊಂಡೇನಿ ರೀ, ಸಣ್ಣ ಬುಟ್ಟಿ ಥರ. ಇದರಲ್ಲಿ ರೌಂಡಾಗಿ ಚೆನ್ನಾಗಿ ಬರುತ್ತೆ. ನಿಮಗೆ ಯಾವ ಶೇಪ್ ಬೇಕು, ಯಾವ್ದು ಬೇಕೋ ಅದರಲ್ಲಿ ನೀವು ಮಾಡ್ಕೋಬಹುದು. ಇದಕ್ಕೆ ನಾನು ಸುತ್ತರ್ಧ ಸ್ವಲ್ಪ ತುಪ್ಪ ಒರೆಸ್ತೇನೆ ರೀ, ಹತ್ಕೋಬಾರ್ದಂತೇಳಿ. ತುಪ್ಪ ಒರೆಸಿ ಅದಕ್ಕೆ ಸ್ವಲ್ಪ ಮೇಲೆ ಹಿಟ್ಟು ಉದುರಿಸ್ಬೇಕು, ಮೈದಾ ಹಿಟ್ಟು, ಅಂದರೆ ತಳ ಹಿಡಿಯಲ್ಲ.
ನೋಡಿರಿ, ಈ ಬುಟ್ಟಿಗೆ ತುಪ್ಪ ಸವರಿ ಹಿಟ್ಟು ಉದುರಿಸ್ಕೊಂಡಿದ್ದೇನೆ ರೀ, ಅಂದರೆ ಹತ್ಕೋಬಾರ್ದು ಅಂತ. ಈಗ ಇದಕ್ಕೆ ಒಂದೊಂದೇ ಲೇಯರ್ ಹಾಕಿ ಮೇಲೆ ಮಧ್ಯೆ ಮಧ್ಯೆ ಡ್ರೈ ಫ್ರೂಟ್ಸ್ ಹಾಕ್ಬೇಕು ರೀ. ಈಗ ಇದಕ್ಕೆ ಡ್ರೈ ಫ್ರೂಟ್ಸ್ ಹಾಕ್ತೇನೆ ರೀ ಸ್ವಲ್ಪ. ಈ ಥರ ರೀ ಡ್ರೈ ಫ್ರೂಟ್ಸು ಕೊಬ್ಬರಿ ಉದುರ್ಸ್ಕೋಬೇಕ್ರಿ. ಈಗ ಮತ್ತೆ ಇದ್ರ ಮೇಲೆ ಇನ್ನೊಂದು ಲೇಯರ್ ಹಾಕ್ಬೇಕ್ರಿ. ನೋಡಿರಿ, ಈ ಥರ ಲೇಯರ್ ಮೇಲೆ ಲೇಯರ್ ಒಂದು 3 ಲೇಯರ್ ಆಯ್ತು ರೀ. ಈಗ ಇದ್ರ ಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸು ಕೊಬ್ಬರಿ ತುರಿ ಹಾಕ್ತೇನೆ ರೀ. ಈಗ ಉಪ್ಪು ಬಿಸಿಯಾಗಿದೆ ರೀ. ಇದನ್ನು ಸ್ಟ್ಯಾಂಡ್ ಇಟ್ಟು ಇದರಲ್ಲಿ ಇದು ಕೇಕಿಗೆ ರೆಡಿ ಮಾಡಿದಂಥ ಪಾತ್ರೆ ಇದರಲ್ಲಿ ಇಡ್ತೇನೆ ರೀ. ನೋಡಿರಿ, ಉರಿ ಗ್ಯಾಸ್ ಲೋ ಫ್ಲೇಮಲ್ಲಿ ಇಟ್ಕೋಬೇಕ್ರಿ. ಇದನ್ನು ಕುಕ್ಕರ್ ಮುಚ್ಚಳ ಹಾಕ್ತೇನೆ ರೀ. ಇದಕ್ಕೆ ರಬ್ಬರ್ ಹಾಕಬಾರ್ದು. ಹಾಗೆ ಕುಕ್ಕರ್ ಕೇಕ್ ರೆಡಿ ಆಗಲು ಸುಮಾರು 45 ನಿಮಿಷ ಆಗುತ್ತೆ ರೀ, 30ರಿಂದ 45 ನಿಮಿಷ. ಅಲ್ಲಿವರೆಗೆ ಗ್ಯಾಸ್ ಲೋ ಫ್ಲೇಮಲ್ಲೇ ಇರಬೇಕು. ನೋಡಿ, ಕೇಕು ತುಂಬ ಚೆನ್ನಾಗಿ ಬಂದಿದೆ, ಚೆನ್ನಾಗಿ ರೋಸ್ಟ್ ಆಗಿದೆ. ಈಗ ಇದನ್ನು ನಾವು ಒಂದು ತಟ್ಟೆಯಲ್ಲಿ ಇಡೋಣ. ನೋಡಿ, ಇಷ್ಟು ಚೆನ್ನಾಗಿ ಬಂದಿದೆ. ಕೆಳಗಡೆನೂ ತುಂಬ ಚೆನ್ನಾಗಿ ರೋಸ್ಟ್ ಆಗಿದೆ ನೋಡಿ. ಡ್ರೈ ಫ್ರೂಟ್ಸ್ ಹಾಗೂ ಆರೋಗ್ಯ ಮನೆಯಲ್ಲಿ ಮಾಡಿದರೆ ಒಳ್ಳೆಯದು. ಕೇಕ್ ರೆಡಿಯಾಗಿದೆ ನೋಡಿ.